Hello friends, ShoNa kannada vlogsಗೆ ಸ್ವಾಗತ. ಎಲ್ಲರೂ ಹೇಗಿದ್ದೀರಾ? ಇವತ್ತಿನ ಈ ವಿಡಿಯೋದಲ್ಲಿ ವೀಕ್ಷಕರೇ, ವಾಷಿಂಗ್ ಮಷಿನ್ ಹೇಗೆ ಬಳಸಬೇಕು, ಈ ರೀತಿ ಬಳಸಿದ್ರೆ ವಾಷಿಂಗ್ ಮಷಿನ್ ಬ್ಲಾಸ್ಟ್ ಆಗುತ್ತಂತೆ ಹೌದಾ? ಈ ರೀತಿಯ ತಪ್ಪುಗಳನ್ನ ಮಾಡಿದರೆ ನಾವು ವಾಷಿಂಗ್ ಮಷಿನ್ ಬ್ಲಾಸ್ಟ್ ಆಗುತ್ತಂತೆ ಹೌದಾ? ಈ ರೀತಿ ಪ್ರಶ್ನೆಗಳು ಪ್ರತಿದಿನ ಕೇಳ್ತಾನೆ ಇರ್ತೀವಿ. ಜೊತೆಗೆ ಇದನ್ನು ಹೆಣ್ಮಕ್ಳು ಸೋಷಿಯಲ್ ಮೀಡಿಯಾದಲ್ಲಿ ಸರ್ಚ್ ಮಾಡ್ತಾನೇ ಇದ್ದಾರೆ. ಹಾಗಾದರೆ ವೀಕ್ಷಕರೇ, ನೀವು ನೀವು ವಾಷಿಂಗ್ ಮಷಿನ್ನ ಬಳಸ್ತಾ ಇದ್ದೀರಾ ಅಂದರೆ ದಯವಿಟ್ಟು ಈ ತಪ್ಪುಗಳನ್ನ ಮಾಡಲೇಬಾರ್ದು. ಹಾಗಾದರೆ ವಾಷಿಂಗ್ ಮಷಿನನ್ನು ಯೂಸ್ ಮಾಡಬೇಕಾದ್ರೆ ಯಾವ ತಪ್ಪುಗಳನ್ನು ಮಾಡಬಾರ್ದು, ಮಾಡಿದರೆ ಏನಾಗುತ್ತೆ ಅನ್ನೋದನ್ನು ಈ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ, ಮಿಸ್ ಮಾಡದೆ ನೋಡಿ. ನಂಬರ್ ಒನ್, ನಿಮಗೆ ಗೊತ್ತಿರಲಿ, ವಾಷಿಂಗ್ ಮಷಿನ್ ಕೂಡ ಬ್ಲಾಸ್ಟ್ ಆಗುತ್ತೆ. ಇದು ಸ್ಫೋಟ ಆಗೋದಕ್ಕೆ ಮೊದಲನೇ ಕಾರಣ ಓವರ್ಲೋಡಿಂಗ್. ಒಟ್ಟಾರೆ ಎಲ್ಲ ಬಟ್ಟೆಗಳನ್ನ ಒಂದೇ ಸಮನೆ ವಾಶ್ ಮಾಡಬೇಕು, ಕರೆಂಟ್ ಉಳಿಸ್ಬೇಕು ಅಂತ ಇದ್ದ ಬದ್ದ ಬಟ್ಟೆಗಳನ್ನೆಲ್ಲ ಒಂದೇ ಸಾರಿ ಹಾಕೋದು, ವಾಷಿಂಗ್ ಮಷಿನ್ಗೆ ತುಂಬಿಡೋದು. ನೆನಪಿರಲಿ, ಇದು ತುಂಬಾ ಅಪಾಯಕಾರಿ. ಈ ತಪ್ಪುಗಳನ್ನು ದಯವಿಟ್ಟು ಮಾಡಬೇಡಿ. ವಾಷಿಂಗ್ ಮಷಿನ್ಗೂ ಒಂದು ಸಾಮರ್ಥ್ಯ ಅನ್ನೋದಿರುತ್ತೆ, ಅದಕ್ಕೆ ಸರಿಯಾಗಿ ಬಟ್ಟೆಗಳನ್ನು ಹಾಕಬೇಕು. ಈ ರೀತಿ ನೀವು ಓವರ್ಲೋಡಾಗಿ ಬಟ್ಟೆ ಹಾಕಿದರೆ ನಿಮ್ಮ ಅದೃಷ್ಟ ಚೆನ್ನಾಗಿಲ್ಲ ಅಂದರೆ ಮಷಿನ್ ಬ್ಲಾಸ್ಟ್ ಆಗಬಹುದು. ಇನ್ನೊಂದು, ಈ ರೀತಿ ಬಟ್ಟೆಗಳನ್ನು ಈ ರೀತಿ ಜಾಸ್ತಿಯಾಗಿ ಹಾಕಿದರೆ ಒಳಗಡೆ ಫುಲ್ ಟೈಟಾಗಿರುತ್ತೆ. ನೀವು ಹಾಕಿದಂಥ ಡಿಟರ್ಜೆಂಟು ಸೋ ಅಂದರೆ ಸೋಪಿನ ಪುಡಿ ಅಥವಾ ಲಿಕ್ವಿಡು ಎಲ್ಲ ಕಡೆ ಸ್ಪ್ರೆಡ್ ಆಗೋದಿಲ್ಲ. ಆಗ ನಿಮ್ಮ ಬಟ್ಟೆ ಕ್ಲೀನ್ ಆಗೋದಿಲ್ಲ. ಆಗ ನೀವು ಬಟ್ಟೆ ವಾಶ್ ಮಾಡಿನೂ ಏನೂ ಪ್ರಯೋಜನ ಆಗೋದಿಲ್ಲ. ನಂಬರ್ ಟು, ಚೆಕ್ ಮಾಡಿ ಬಟ್ಟೆಗಳನ್ನು ಹಾಕಿ. ಕೆಲವರು ಬಟ್ಟೆಗಳನ್ನು ಹಾಕುವಾಗ ಬ್ಲೈಂಡಾಗಿ ಹಾಕ್ತಾರೆ, ಚೆಕ್ ಮಾಡೋದಿಲ್ಲ. ಇನ್ನು ಬಟ್ಟೆನ ಬಿಡಿಸಿ ನೋಡಿ ಚೆಕ್ ಮಾಡಿ ಹಾಕೋದಿಲ್ಲ. ಈ ತಪ್ಪುಗಳನ್ನು ಯಾವುದೇ ಕಾರಣಕ್ಕೂ ಮಾಡಬೇಡಿ. ಕೆಲವೊಂದು ಸಾರಿ ಜೇಬುಗಳಲ್ಲಿ ಕಾಯಿನ್ಸ್ ಇರುತ್ತೆ, ಪಿನ್ ಇರುತ್ತೆ, ಇದನ್ನು ಹಾಗೇ ಹಾಕಿದರೆ ಮಷಿನ್ ಹಾಳಾಗುತ್ತೆ. ಹೀಗಾಗಿ ಬಟ್ಟೆಗಳನ್ನು ಹಾಕುವಾಗ ಬ್ಲೈಂಡಾಗಿ ಹಾಕಬೇಡಿ. ಜೇಬಲ್ಲಿ ಏನಾದರೂ ಇದೆಯಾ, ಬಟ್ಟೆಯಲ್ಲಿ ಏನಾದರೂ ಇದೆಯಾ, ಯಾವುದಾದ್ರೂ ಬಟ್ಟೆಯಲ್ಲಿ ನೀವು ಪಿನ್ ಹಾಕ್ಕೊಂಡಿದ್ದೀರಾ ಅಂತ ಚೆಕ್ ಮಾಡಿ. ಅದೇನಾದರೂ ಇದ್ದರೆ ಅದನ್ನು ತೆಗೆದು ನೆಕ್ಸ್ಟ್ ವಾಷಿಂಗ್ ಮಷೀನಿಗೆ ಬಟ್ಟೆಗಳನ್ನು ಹಾಕಿ. ನಂಬರ್ ತ್ರೀ, ಡಿಟರ್ಜೆಂಟ್ ಬಳಸುವಾಗ ಈ ತಪ್ಪನ್ನು ಮಾಡಬೇಡಿ. ವಾಷಿಂಗ್ ಮಷೀನು ತುಂಬ ವರ್ಷಗಳ ಕಾಲ ಬರಬೇಕು, ವಾಷಿಂಗ್ ಮಷೀನ್ಗೆ ಆಯುಸ್ಸು ಹೆಚ್ಚಾಗಬೇಕು ಅಂದರೆ ಬೇಕಾಬಿಟ್ಟಿ ಸೋಪಿನ ಪುಡಿಗಳನ್ನ ಬಳಸಬಾರ್ದು. ಹೆಚ್ಚು ಡಿಟರ್ಜೆಂಟ್ ಪೌಡ್ರುಗಳನ್ನು ವಾಷಿಂಗ್ ಮಷೀನಲ್ಲಿ ಬಟ್ಟೆ ವಾಶ್ ಮಾಡುವಾಗ ಯೂಸ್ ಮಾಡಬಾರ್ದು. ಯಾಕೆಂದರೆ ತುಂಬಾ ಸೋಪಿನ ಪುಡಿ ಹಾಕಿದರೆ ಅದು ನೀರಲ್ಲಿ ಕರಗೋದಿಲ್ಲ. ಯಾಕೆಂದರೆ ಅದು ಮಷಿನ್ನ ಮೂಲೆ ಮೂಲೆಯಲ್ಲಿ ಹೋಗಿ ಸೇರಿಕೊಳ್ಳುತ್ತೆ. ಅದು ಅಲ್ಲೇ ಗಟ್ಟಿಯಾಗಿ ಇದನ್ನ ಮೋಟಾರ್ ಜಾಮ್ ಆಗುತ್ತೆ. ರಿಪೇರಿಗೆ ನೀವು ದುಡ್ಡು ಹಾಕಬೇಕಾಗುತ್ತೆ. ಒಂದು ಸಾರಿ ರಿಪೇರಿಗೆ ಹೋದರೆ ಗೊತ್ತಲ್ಲ, ಆಮೇಲೆ ವಾಷಿಂಗ್ ಮಷಿನ್ ಕತೆ ಗೋವಿಂದ ಅಂತಲೇ ಹೇಳ್ಬೋದು.
ನಂಬರ್ ಫೋರ್, ವಾಷಿಂಗ್ ಮಷಿನ್ನ ಕ್ಲೀನ್ ಮಾಡು, ಸ್ವಚ್ಛವಾಗಿ ಇಡಿ. ಹೌದು, ವಾಷಿಂಗ್ ಮಷಿನ್ನ ಸ್ವಚ್ಛವಾಗಿ ಇಟ್ಕೊಳ್ಬೇಕು. ಇಲ್ಲದೇ ಇದ್ದರೆ ಅದರಲ್ಲಿರುವಂಥ ಶೇಖರಣೆ ಆಗುವಂಥ ಕೊಳೆ ವಾಷಿಂಗ್ ಮಷಿನ್ನ ಹಾಳು ಮಾಡುತ್ತದೆ. ಇದರ ಜೊತೆಗೆ ನಿಮ್ಮ ಆರೋಗ್ಯಕ್ಕೂ ಅಪಾಯ. ಇದಕ್ಕಾಗಿ ಕನಿಷ್ಠ ಇಪ್ಪತ್ತು ದಿನಗಳಿಗೊಮ್ಮೆ ನೀರಿಗೆ ಬ್ಲೀಚಿಂಗ್ ಪೌಡ್ರ್ ಹಾಕಿ ಅಥವಾ ಅಡುಗೆ ಸೋಡಾ ಹಾಕಿ ವಾಶ್ ಮಾಡ್ತಾ ಇರಬೇಕು. ಆಗ ಯಾವಾಗಲೂ ನಿಮ್ಮ ವಾಷಿಂಗ್ ಮಷಿನ್ ಕ್ಲೀನಾಗಿ ಇರುತ್ತೆ, ಯಾವುದೇ ಸಮಸ್ಯೆ ಕೂಡ ಆಗೋದಿಲ್ಲ. ನೆನಪಿರಲಿ. ಮೊದಲೆಲ್ಲ ವೀಕ್ಷಕರೇ, ಈ ವಾಷಿಂಗ್ ಮಷಿನ್ ಎಲ್ಲಿತ್ತು? ನಮ್ಮ ಕೈಯೇ ವಾಷಿಂಗ್ ಮಷಿನ್ ಆಗಿತ್ತು. ಕೈಯಲ್ಲೇ ಬಟ್ಟೆಯನ್ನು ತೊಳಿತಾ ಇದ್ವಿ. ಆದರೆ ಈಗ ಹಾಗಿಲ್ಲ. ಬ್ಯುಸಿ ಲೈಫಲ್ಲಿ ಸಾಮಾನ್ಯವಾಗಿ ಎಲ್ಲರೂ ಕೂಡ ವಾಷಿಂಗ್ ಮಷಿನ್ನ ಹೆಚ್ಚು ಹೆಚ್ಚಾಗಿ ಬಳಸ್ತಾ ಇದ್ದಾರೆ. ಆದರೆ ವಾಷಿಂಗ್ ಮಷಿನ್ ಬಳಸೋದು ತಪ್ಪಲ್ಲ. ಆದರೆ ಈ ಥರ ಬಳಸುವಾಗ ನಾನು ಹೇಳಿದ್ದ ಈ ತಪ್ಪುಗಳನ್ನು ದಯವಿಟ್ಟು ದಯವಿಟ್ಟು ಯಾರು ಕೂಡ ಮಾಡಲಿಕ್ಕೆ ಹೋಗಬೇಡಿ. ವಾಷಿಂಗ್ ಮಷಿನ್ ಯೂಸ್ ಮಾಡಬೇಕು, ಹುಷಾರಾಗಿರಿ, ಎಚ್ಚರವಾಗಿರಿ. ಈ ತಪ್ಪುಗಳನ್ನು ಮಾಡಿ ಅಪಾಯವನ್ನು ತಂದ್ಕೋಬೇಡಿ. ವೀಕ್ಷಕರೇ, ಇದು ಜನರಲಿ ಅವೇರ್ನೆಸ್ ಮೂಡಿಸುವಂಥ ಮಾಡಿರುವಂಥ ವಿಡಿಯೋ. ಈ ವಿಡಿಯೋದಿಂದ ನಿಜಕ್ಕೂ ನಿಮಗೆ ಹೆಲ್ಪ್ ಆಗುತ್ತೆ ಅನಿಸೋದಾದರೆ ಆದಷ್ಟು ಶೇರ್ ಮಾಡಿ. ಇಷ್ಟ ಆದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. ಇನ್ನೂ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಬೆ ಜೊತೆಗೆ ಬೆಲ್ ಐಕನ್ನ ಪ್ರೆಸ್ ಮಾಡಿ. ಇನ್ನೊಂದು ಹೊಸ ಉಪಯುಕ್ತ ಮಾಹಿತಿ ವಿಡಿಯೋದೊಂದಿಗೆ ನಾನು ನಿಮಗೆ ಸಿಗ್ತೀನಿ. ಅಲ್ಲಿವರೆಗೂ take care, bye bye, thank you friends.